ಪೊನ್ನಜ್ಜಿ, ಇವತ್ತು ನಾನು ವಿವೇಕಾನಂದರ ಬಗ್ಗೆ ಓದಿದೆ. ಅವರು ಹಿಂದೂ ಧರ್ಮದ ಬಗ್ಗೆ ಎಷ್ಟೊಂದು ಮಾತುಗಳನ್ನು ಹೇಳಿದ್ದಾರೆ. ಪೊನ್ನಜ್ಜಿ ಪೊನ್ನಜ್ಜಿ ಅವ್ರ ಬಗ್ಗೆನೂ ಒಂದು ಕತೆ ಹೇಳ್ಬಿಡು.
ಹಾಂ, ಆಯಿತು, ಹೇಳ್ತೀನಿ. ಇಂಥವರ ಕತೆಗಳನ್ನು ಪದೇ ಪದೇ ಕೇಳ್ತಾನೇ ಇರಬೇಕು. ಅವರು ಕಾಳಿಯಲ್ಲಿ ತಮ್ಮ ಪ್ರಾರ್ಥನೆಯನ್ನು ಹೇಗೆ ಸಲ್ಲಿಸಿದರು ಅನ್ನೋ ಒಂದು ಕತೆ ಇದೆ. ಶುರು ಮಾಡಲಾ?
ಹ್ಞೂ, ಮಾಡು.
ವಿವೇಕಾನಂದರ ಮೊದಲಿನ ಹೆಸರು ನರೇಂದ್ರ ಅಂತ ಆಗಿತ್ತು. ಅವರ ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ ಆಗಿದ್ದರು. ನರೇಂದ್ರ ಆಗಷ್ಟೇ ತನ್ನ ಬಿ ಎ ಪರೀಕ್ಷೆ ಪಾಸ್ ಮಾಡಿದರು. ಅವರ ತಂದೆ ವಿಶ್ವನಾಥ ದತ್ತ ಆಕಸ್ಮಿಕವಾಗಿ ಮರಣವನ್ನು ಹೊಂದುತ್ತಾರೆ. ಅವರು ತಮ್ಮ ಜೀವಿತ ಕಾಲದಲ್ಲಿ ಚೆನ್ನಾಗಿ ಗಳಿಸಿ ಶ್ರೀಮಂತ ಜೀವನವನ್ನು ನಡೆಸಿದವರು. ಗಳಿಸಿದ್ದನ್ನು ದಾನ ಮಾಡ್ತಿದ್ರು, ಇಲ್ಲವೇ ಮನಸ್ಸಿಗೆ ಬಂದ ಹಾಗೆ ಖರ್ಚು ಮಾಡಿ ಬಿಡ್ತಿದ್ರು. ಮುಂದಾಲೋಚನೆಯಿಂದ ಸಂಪಾದನೆಯಲ್ಲಿ ಉಳಿಸಿ ಕೂಡಿ ಇಟ್ಟಿರಲಿಲ್ಲ. ಬದಲಿಗೆ ಒಂದಷ್ಟು ಸಾಲದ ಹೊರೆ ಬೇರೆ ಇತ್ತು. ಇಲ್ಲಿಯವರೆಗೆ ನರೇಂದ್ರ ಮನೆಯ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಸ್ವತಂತ್ರ ಹಕ್ಕಿ ಥರ ಇದ್ದರು. ಆದರೆ ಈಗ ಒಮ್ಮೆಲೆ ಸಂಸಾರದ ಜವಾಬ್ದಾರಿ ಅವ್ರ ಮೇಲೆ ಬೀಳುತ್ತೆ. ಸಾಲಗಾರರು ಮುತ್ತಿ ಹಣಕ್ಕಾಗಿ ಪೀಡಿಸ್ತಾರೆ. ಮನೆಯಲ್ಲಿ ಊಟಕ್ಕೂ ಕೊರತೆ ಉಂಟಾಗುತ್ತೆ. ಹೀಗಾಗಿ ನರೇಂದ್ರ ಮನೆಯಲ್ಲಿ ಊಟನೇ ಮಾಡ್ತಾ ಇರಲಿಲ್ಲ. ಸ್ನೇಹಿತರು ತಮ್ಮನೆಗೆ ಊಟಕ್ಕೆ ಕರೆದ್ರೆ ಮನೆಯಲ್ಲಿ ಹಸಿದು ಕುಳಿತಿರುವ ತಾಯಿ ತಂಗಿಯರ ಮುಖವೇ ಅವರಿಗೆ ಎದುರು ಬರ್ತಾ ಇತ್ತು. ಇಂತಹ ಆರ್ಥಿಕ ಬಿಕ್ಕಟ್ಟಿನಿಂದ ಅವರು ತಮ್ಮ ಓದನ್ನು ಮುಂದುವರ್ಸೋಕ್ಕೆ ಆಗೋದಿಲ್ಲ. ಸಂಸಾರದ ನಿರ್ವಹಣೆಗಾಗಿ ಕೆಲಸಕ್ಕೆ ಅವರು ಸೇರ್ಕೋತಾರೆ. ಆದರೆ ಓದು ಮುಗಿದೆ ಒಳ್ಳೆಯ ಕೆಲಸ ಸಿಗೋದಿಲ್ಲ. ಈ ಸಂಕಷ್ಟವನ್ನು ಬಗೆಹರಿಸೋದು ಹೇಗೆ ಅನ್ನೋ ಚಿಂತೆ ಅವರಿಗಾಗುತ್ತೆ. ಅಷ್ಟರಲ್ಲಿ ಬಿ ಎ ಫಲಿತಾಂಶ ಬಂದು ನರೇಂದ್ರರವರು ಅದರಲ್ಲಿ ತೇರ್ಗಡೆಯಾಗಿದ್ದರು. ವಕಾಲತ್ತು ಕಲಿಸುವ ಕಾಲೇಜಿಗೆ ಅವರು ಸೇರ್ಕೋತಾರೆ. ಸರಿಯಾದ ಉಡುಪು ಕೂಡ ಅವರ ಹತ್ರ ಇರೋದಿಲ್ಲ. ಆಗ ಅವರಿಗೆ ಗುರು ರಾಮಕೃಷ್ಣ ಪರಮಹಂಸರ ನೆನಪಾಗುತ್ತೆ. ಅವರು ದೇವಿ ಕಾಳಿಯನ್ನು ಪ್ರತ್ಯಕ್ಷವಾಗಿ ಕಂಡವರು. ಅವರು ತಮಗಾಗಿ ಕಾಳಿಯಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಕಷ್ಟವನ್ನು ಪರಿಹರಿಸಿದರೆ ಹೇಗೆ ಅನ್ನೋ ಯೋಚನೆ ನರೇಂದ್ರರಿಗೆ ಬರುತ್ತೆ. ಅವರು ರಾಮಕೃಷ್ಣರಲ್ಲಿ ತನ್ನ ವಿಚಾರವನ್ನು ತಿಳಿಸಿ ತಮ್ಮ ಮನೆಯ ಸಂಕಷ್ಟವನ್ನು ಕಾಳಿಯ ಮುಂದೆ ಇಟ್ಟು ಅದನ್ನು ನಿವಾರಿಸುವ ಹಾಗೆ ಕಾಳಿಯಲ್ಲಿ ಕೋರೋಕೆ ವಿನಂತಿಯನ್ನು ಮಾಡ್ತಾರೆ. ಅದಕ್ಕೆ ರಾಮಕೃಷ್ಣರು, ಮಗು, ತಾಯಿ ಕಾಳಿಯಲ್ಲಿ ಭಕ್ತಿಯಿಂದ ನೀನೇ ಕೇಳಿಕೊ, ಖಂಡಿತ ತಾಯಿ ಅನುಗ್ರಹಿಸುತ್ತಾಳೆ ಅಂತ ಹೇಳ್ತಾರೆ. ನರೇಂದ್ರರು ರಾತ್ರಿ ಒಂಬತ್ತು ಗಂಟೆಗೆ ಕಾಳಿ ದೇವಸ್ಥಾನಕ್ಕೆ ಹೋಗಿ ಕಾಳಿ ಮೂರ್ತಿಯ ಮುಂದೆ ನಿಲ್ತಾರೆ.
ಅವರ ಹೃದಯ ತವಕದಿಂದ ಡೌಡವ ಅಂತ ಇತ್ತು. ಮೂರ್ತಿಯಲ್ಲಿ ತನ್ನ ಕಣ್ಣನ್ನು ನೆಟ್ಟಾಗ ಅವರ ಹೃದಯದಲ್ಲಿ ಭಕ್ತಿಭಾವ ತುಂಬಿ ಹರಿಯುತ್ತೆ. ಗರ್ಭಗುಡಿಯ ಮಂದ ಬೆಳಕಿನಲ್ಲಿ ಕಾಳಿದೇವಿ ಮಂದಸ್ಮಿತಳಾಗಿ ತನ್ನನ್ನೇ ನೋಡ್ತಾ ಇದ್ದಾಳೆ ಅನ್ನೋ ಭಾವ ಬರುತ್ತೆ ಅವರಿಗೆ. ಮನೆಯ ಸಮಸ್ಯೆಗಳೆಲ್ಲ ಮರೆತು ಹೋಗಿ ಅವರು ದೇವಿಯಲ್ಲಿ, ತಾಯಿ ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಭಕ್ತಿಯನ್ನು ಕೊಡು, ಸದಾ ನಿನ್ನನ್ನು ಧ್ಯಾನಿಸುವಂತೆ ಅನುಗ್ರಹಿಸು ಅಂತ ಕೇಳ್ಕೊಳ್ತಾರೆ. ತಾಯಿ ನಕ್ಕು ತನ್ನನ್ನು ಅನುಗ್ರಹಿಸಿದ ಹಾಗೆ ಅವರಿಗೆ ಭಾಸವಾಗತ್ತೆ. ಶಾಂತ ಚಿತ್ತದಿಂದ ಹೊರಗೆ ಬಂದಾಗ, ಅಯ್ಯೋ ಐಶ್ವರ್ಯ ಕೇಳೋಕೆ ಅಂತ ಹೋದ ನಾನು ಅದನ್ನು ಕೇಳೋದನ್ನೇ ಮರೆತುಬಿಟ್ನಲ್ಲ ಅಂತ ಚಡ್ಪಡಿಸ್ತಾರೆ. ಹಿಂದಿರುಗಿ ಬಂದಾಗ ರಾಮಕೃಷ್ಣರು, ನಿನ್ನ ಬಡತನ ನೀಗಿಸುವ ಹಾಗೆ ಕಾಳಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ನರೇಂದ್ರರು, ಇಲ್ಲ ಗುರುಗಳೇ, ಅಲ್ಲಿಗೆ ಹೋದಾಗ ನನಗೆ ತಾಯಿಯ ಭಕ್ತಿ ಬಿಟ್ಟು ಬೇರೆ ಏನು ಮನಸ್ಸಿಗೆ ಬರಲಿಲ್ಲ, ನಾನು ನನ್ನ ಬೇಡಿಕೆಗಳನ್ನು ಮರ್ತೇ ಬಿಟ್ಟೆ, ಈಗೇನು ಮಾಡಲಿ ಅಂತ ಕಳವಳದಿಂದ ಕೇಳ್ತಾರೆ. ಆಗ ರಾಮಕೃಷ್ಣರು, ಪುನಃ ಹೋಗಿ ಪ್ರಾರ್ಥನೆ ಮಾಡು, ನಿನಗೇನು ಬೇಕೋ ಅದನ್ನು ಕೇಳ್ಕೋ ಅಂತ ಹೇಳ್ತಾರೆ. ನರೇಂದ್ರರು ಮತ್ತೆ ದೇವಾಲಯಕ್ಕೆ ಹೋಗ್ತಾರೆ. ಕಾಳಿದೇವಿಯ ಮುಂದೆ ನಿಲ್ತಾರೆ. ಈಗಲೂ ಅವರಿಗೆ ತಾನು ಕೇಳಬೇಕಾದದ್ದು ಮರ್ತೇ ಹೋಗುತ್ತೆ. ಪುನಃ ಪುನಃ ನಮಸ್ಕರಿಸಿ ಭಕ್ತಿಯನ್ನು, ವೈರಾಗ್ಯವನ್ನು, ತ್ಯಾಗವನ್ನು ಕೊಡು ತಾಯಿ ಅಂತ ಬೇಡ್ತಾರೆ. ರಾಮಕೃಷ್ಣರು, ಈ ಬಾರಿ ಆದರೂ ಐಶ್ವರ್ಯವನ್ನು ಕೇಳ್ದಿ ತಾನೆ ಅಂತ ನಗ್ತಾ ಕೇಳಿದರು. ನರೇಂದ್ರರು, ಇಲ್ಲ, ಈ ಬಾರಿನೂ ಎಲ್ಲವನ್ನು ಮರೆತುಬಿಟ್ಟೆ ಅಂತ ಸಂಕೋಚದಿಂದ ಹೇಳ್ತಾರೆ. ಅದಕ್ಕೆ ಗುರುಗಳು, ಅಷ್ಟೊಂದು ಮರುವು ಯಾಕೆ ನಿನಗೆ, ಹೋಗು ಸರಿಯಾಗಿ ಕೇಳ್ಕೊ ದೇವಿಯನ್ನ ಅಂತ ಹೇಳಿ ವಾಪಸ್ ಕಳಿಸ್ತಾರೆ.
ಇದೆಂಥ ಮರೆವು ಇವರಿಗೆ!
ಎರಡ್ ಸಲ ಹೋದ್ರೂ ದೇವಿ ಹತ್ರ ಕೇಳೋದನ್ನ ಮರ್ತೇ ಬಿಟ್ರಲ್ಲ.
ಹ್ಞೂ, ಹಾಗೇ ಆಯಿತು. ನರೇಂದ್ರರು ಪುನಃ ಕಾಳಿ ಮುಂದೆ ಹೋಗಿ ನಿಲ್ತಾರೆ. ಈ ಬಾರಿ ದೇವಿಯ ಮುಂದೆ ನಿಂತಾಗ ತಾನು ಏನು ಕೇಳಬೇಕು ಅನ್ನೋದು ಅವರಿಗೆ ಚೆನ್ನಾಗಿ ನೆನಪಿಗೆ ಬರುತ್ತೆ. ಆದರೂ ನಮಗೆ ಎಲ್ಲವನ್ನು ಕೊಡೋಕೆ ಶಕ್ಯಳಾದ ತಾಯಿಯ ಹತ್ರ ನಾನು ಲೌಕಿಕ ವಸ್ತುವಾದ ಐಶ್ವರ್ಯ ಕೇಳೋಕ್ಕೆ ಹೊರಟಿದ್ದೀನಲ್ಲ, ನನ್ನ ಈ ಅಲ್ಪ ಬೇಡಿಕೆಯನ್ನು ನಾನು ಹೇಗೆ ಕೇಳಲಿ? ಈ ತಾಯಿ ಪ್ರಪಂಚವನ್ನೇ ಸಲುತ್ತಾ ಇದ್ದಾಳೆ, ಅವಳ ಹತ್ರ ನಾ ಕಾಸು ಕೊಡು ಅಂತ ಕೇಳಲೆ ಅಂತ ಅನಿಸಿ ಅವರಿಗೆ ತನ್ನ ಬಗ್ಗೆನೇ ನಾಚಿಕೆ ಅನಿಸುತ್ತೆ. ಅವರು, ದೇವಿ ನನಗೆ ಜ್ಞಾನ, ಭಕ್ತಿ, ತ್ಯಾಗ, ವೈರಾಗ್ಯವಲ್ಲದೆ ಬೇರೇನೂ ಬೇಡ ಅಂತ ಒಂದೇ ಮನಸ್ಸಿನಿಂದ ಬೇಡಿ ಗುರುಗಳ ಹತ್ರ ಬರ್ತಾರೆ. ರಾಮಕೃಷ್ಣರು ಇವರ ತೊಳಲಾಟ ನೋಡಿ ನಕ್ಕು ಬಿಡ್ತಾರೆ. ಮತ್ತು ಅವರೇ, ನಿನ್ನ ಮನೆಯವರಿಗೆ ಹೊಟ್ಟೆ ಬಟ್ಟೆಗೆ ಇನ್ನು ಮುಂದೆ ಯಾವ ಕೊರತೆನೂ ಆಗೋದಿಲ್ಲ ನಡಿ ಅಂತ ಅವರಿಗೆ ಆಶೀರ್ವಾದವನ್ನು ಮಾಡ್ತಾರೆ.
ಮುಂದೆ ಈ ಬಾಲಕ ನರೇಂದ್ರರೇ ವಿವೇಕಾನಂದರಾಗಿ ಜಗದೆಲ್ಲೆಡೆ ಜ್ಞಾನವನ್ನು ಹರಡ್ತಾರೆ.
ಕೊನೆಗೂ ದೇವಿ ಹತ್ರ ಐಶ್ವರ್ಯ ಕೊಡು ಅಂತ ಕೇಳೋಕೆ ಅವರಿಗಾಗ್ಲೇ ಇಲ್ಲ.
ಹ್ಞೂ, ಲೌಕಿಕ ವಸ್ತುಗಳು ನಮಗೆ ಸುಖ ಕೊಡುತ್ತೆ ಅನ್ನೋ ಭ್ರಮೆಯಲ್ಲಿ ನಾವಿರ್ತೀವಿ. ಭಗವಂತ ಭಕ್ತಿಯಿಂದ ಬೇಡಿದ್ದನ್ನು ಕೊಡ್ತಾನೆ. ಹಾಗಾಗಿ ಕೇಳೋವಾಗ ಅಲೌಕಿಕವಾದದ್ದನ್ನೇ ಕೇಳಬೇಕು ಮಕ್ಕಳೇ.
ಇಲ್ಲಪ್ಪ, ಹುಟ್ಟಿದ ಹಬ್ಬಕ್ಕೆ ನನಗೆ ಪಿಂಕ್ ಕಲರ್ ಫ್ರಾಕ್ ಕೊಡು ಅಂತ ಕೇಳ್ತೀನಿ, ಬೇರೆ ಏನು ಬೇಡ ನನಗೆ.
<laughs> ಮುದ್ದು ಮರಿ, ಪಿಂಕ್ ಲಂಗ ಬೇಕಾ ನಿಂಗೆ? ಅದನ್ನೇ ಕೇಳ್ಕೊಂಡ. ಅದರಲ್ಲಿ ತಪ್ಪೇನಿಲ್ಲ, ಎಲ್ಲದಕ್ಕೂ ಅದರದ್ದೇ ಆದ ಸಮಯ ಇರುತ್ತೆ. ಅದದು ಆಗಾಗಲೇ ಆಗಬೇಕು, ಆಗಾಗಲೇ ಆಗುತ್ತೆ, ಗೊತ್ತಾಯ್ತಾ? ಅಂದಹಾಗೆ ಪಿಂಕ್ ಲಂಗನ ದೇವ್ರ ಹತ್ರ ಏನು ಕೇಳ್ತೀಯಾ? ಅಪ್ಪ ಅಮ್ಮನ ಹತ್ರನೇ ಕೇಳು, ಅವರೇ ತಂದು ಕೊಡ್ತಾರೆ. <laughs> ಮುದ್ದು ಮುದ್ದು ಮರಿ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.